ಭೂಸಾ ಚಳವಳಿಯ ಸಂದರ್ಭ ನೀವು ತುಂಬಾ ಪ್ರಧಾನವಾದಂತಹ ಪಾತ್ರವನ್ನು ವಹಿಸಿದ್ದೀರಿ. ತೀರಾ ಆ ಭೂಸಾ ಸಂದರ್ಭದಲ್ಲಿ ಇದನ್ನು ಮರೀಲಿಕ್ಕೆ ಆಗೋದೇ ಇಲ್ಲ ಅನ್ನುವಂತಹ ಒಂದು ಸಂದರ್ಭವನ್ನ ಹೇಳ್ಬೋದು.
ಅಂದ್ರೆ ಭೂಸ ಸಂದರ್ಭದಲ್ಲಿ ನನಗೆ ತುಂಬಾ ಮುಖ್ಯವಾದ ಒಂದು ಇನ್ಸಿಡೆಂಟ್ ಅಂದ್ರೆ, ತುಂಬಾ ಜನ, ಒಂದು ನೂರಾರು ಜನ ಒಂದು ದೈಹಿಕ ಹೋರಾಟದಲ್ಲಿ ಘರ್ಷಣೆಯಲ್ಲಿ ತೊಡಗಿದ್ರು. ಆಟದ ಮೈದಾನ ನೂರಾರು ಜನ ಹೊಡೆದಾಟ, ಅಂದ್ರೆ ವಿಚಾರವಾದಿಗಳು, ವಿಚಾರವಾದಿ ಪರಿಷತ್ತು ಅಂತ ಮಾಡಿದ್ರು, ವಿಚಾರವಾದಿ ಪರಿಷತ್ ಮಾಡಿದ್ರು, ಆ ವಿಚಾರವಾದಿ ಸಮ್ಮೇಳನ ಮಾಡಿದ್ರು. ನಾವು ವಿಚಾರವಾದಿ ಸಮ್ಮೇಳನ ಮಾಡಿರೋದು ದೇವರ ಉಗ್ರ ವಿರೋಧಿಗಳು ಅಂತ ಹೇಳಿದ್ರು, ದೈವ ಭಕ್ತರು ಅನ್ನೋದು ನಮ್ಮ ವಿಚಾರವಾದಿಗಳ ಮೇಲೆ ಬಿದ್ದು ವಿಚಾರವಾದಿಗಳಿಗೂ ಅವನಿಗೆ ತುಂಬಾ ಘರ್ಷಣೆ ಆಗಿದೆ. ಆಗ ನಾನು ಆ ಸಮಾವೇಶದ ಅಧ್ಯಕ್ಷತೆ ವಹಿಸಿದ್ರಿಂದ ನಾನು ನಮ್ಮ ಸ್ನೇಹಿತ ಬಂದು ತಕ್ಷಣ ಕೊನೆ ಒಂದು ಗಂಟೆ ನೋಡಿದೆ ನಾನು ಹೊಡೆದಾಟ. ನನಗೆ ಬಹಳ ವ್ಯಥೆ ಆಯ್ತು, ತುಂಬಾ ಬೇಜಾರಾಯ್ತು. ಆ ಬೇಜಾರಾಗಿ ನಿಂತರೆ ಕೊನೆಗೆ ಎಲ್ರೂ ಏನಾಯ್ತು, ನನ್ನ ಕಡೆ ಕಂಡಿತ್ತು. ಈ ನನ್ನನ್ನ ಓಡ್ ಬಂದು ಎಲ್ರು ಹೊಡಿಯಕ್ಕೆ ಬಂದ್ರು. ಆ ಹೊಡಿಯಕ್ ಬಂದ್ರಲ್ಲ ಗುಂಪು, ಆ ಗುಂಪಿನಲ್ಲಿ ಒಬ್ಬ ಚಾಕು ಬಂದು ನನ್ ಚಾಕು ಹಾಕಿದ್ರು. ನನಗೆ ಗೊತ್ತಾಯ್ತು ಅವನು ಚಾಕು ತಂದು ನುಗ್ತಾ ಇದ್ದ. ನನ್ಗೆ ಚಾಕು ಹಾಕಿದ್ರು ನನ್ಗೆ ಆಯ್ತು ಅಂತಾನೆ ನಾನು ತಿಳ್ಕೊಂಡಿದ್ದೆ. ಆದ್ರೆ ಅದೇ ಗುಂಪಿನಲ್ಲಿ ಓಡ್ ಬಂದ್ ನಾನು ಅವ್ರ ಜೊತೆ ಅವನೇನ್ ಮಾಡ್ಬೇಕು, ಆ ಗುಂಪಿನ ಓಡ್ ಬಂದು ನನ್ನ ತಬ್ಕೊಂಡ್ಬಿಟ್ಟಿದ್ರು. ಅಂದ್ರೆ ನನ್ನನ್ನ ರಕ್ಷಣೆ ಮಾಡಕ್ ಅವರಲ್ಲೇ ಒಬ್ಬ ತಬ್ಕೊಂಡಿದ್ರ ಆ ಚಾಕು ಅವನ್ ಕೂತು ಬಿತ್ತು. ಅವನು ಬಹಳ ರಕ್ತ ಸಿಕ್ತವಾಗ್ಬಿಟ್ಟು ಅವನ ಕೈಯಲ್ಲಿ, ಅವನ ತೋಳು. ಅದು ನನಗೆ ನಿಜವಾಗ್ಲೂ ಏನ್ ಅನ್ನಿಸ್ತು ಅಂದ್ರೆ, ಈ ಮನುಷ್ಯ ಸಂಬಂಧಗಳು ತುಂಬಾ ದೊಡ್ಡದು, ಅಂದ್ರೆ ಸಿದ್ಧಾಂತಗಳಿಗಿಂತ ದೊಡ್ಡದು ಅಂತ ಅಲ್ಲೇ ಅನ್ನಿಸ್ಬಿಡ್ತು ನನಗೆ ಆ ಹೋರಾಟದಲ್ಲಿ. ಅದು ನೋಡಿದ್ರೆ ಸಿದ್ಧಾಂತದ ಹೋರಾಟ ತರ ಆಗಿದೆ. ಆದ್ರೆ ಅವನು ನಮ್ಮ ಸಿದ್ಧಾಂತದ ನನ್ನ ರಕ್ಷಣೆ ಮಾಡೋಕ್ಕೋಸ್ಕರ ಅಲ್ಲೇ ನನ್ನನ್ನು ತಬ್ಬಿ ರಕ್ಷಿಸಿದ್ರಿಂದ ಏನಾಯ್ತು, ತಾನು ಕೈ ಕೊಟ್ಟು ಅವನು ಚಾಕು ಹಾಕಿಸ್ಕೊಂಡಿದ್ದ. ನನ್ಗೇನ್ ಅನ್ನಿಸ್ತು, ಸಿದ್ಧಾಂತಕ್ಕಿಂತ ದೊಡ್ಡದು ಮನುಷ್ಯ ಸಂಬಂಧ. ಅವನು ನನ್ನ ಸ್ನೇಹಿತ ಆಗಿ ಮಾನವೀಯತೆ. ಅದರಿಂದ ನನಗೆ ತುಂಬಾ ಆಶ್ಚರ್ಯ, ಇಂಥ ಜನಗಳು ಇದ್ದಾರ, ನನ್ನನ್ನ ರಕ್ಷಣೆ ಮಾಡಕ್ಕೆ ನಮ್ಮ ವಿರೋಧಿ ಗುಂಪಿನ ಒಬ್ಬ ಮನುಷ್ಯ ಬಂದು ನನ್ನನ್ನೇ ಕದ್ದಿ ಕಾಪಾಡದ್ನಲ್ಲ ಅಂತ ನನಗೆ ತುಂಬಾ ಆಶ್ಚರ್ಯ ಆಯ್ತು. ಆವಾಗಲೇ ನನ್ಗೆ ಬರೀ ಸಿದ್ಧಾಂತಕ್ಕಿಂತ ಮನುಷ್ಯ ಸಂಬಂಧಗಳ ಮುಂದೆ ಯಾವುದೂ ಇಲ್ಲ. ಅದು ನನಗೆ ನನ್ನ ಜೀವನದಲ್ಲಿ ಮರೆಯಲಾಗದಂತ ಘಟನೆ. ಬಹುಶಃ ನನ್ನ ಇನ್ನೂ ಸ್ವಲ್ಪ ಆಳವಾಗಿ ವಿಶಾಲವಾಗಿ ಯೋಚನೆ ಮಾಡೋದಕ್ಕೆ ನನಗೆ ಸಹಾಯ ಒದಗಿಸ್ಕೊಡ್ತದೆ.
ಸಂದರ್ಭ.